ಹಾಯ್ ಫ್ರೆಂಡ್ಸ್, ನಾನು ಮೊನ್ನೆ ಒಂದು blouse ಕಟಿಂಗ್ ಹಾಕಿದ್ನಲ್ವ, ಅಂದರೆ ಮಧುಬಾಲ ಪ್ಯಾಟ್ರನಲ್ಲಿ ಒಂದು ಹೈ ನೆಕ್ ಡಿಸೈನು ಒಂದು ಕಟಿಂಗ್ ಹಾಕಿದ್ದೆ ನಿಮಗೆ. ಅದರದ್ದು stiching ವಿಡಿಯೋನ ಬೇಗ ಅಪ್ಲೋಡ್ ಮಾಡಿ ಅಂತ ಕೇಳಿದ್ರಿ. ಆದರೂ ಕೂಡ ಒಂದು ಸಿಕ್ಸ್ ಡೇಸ್ ಆಯಿತು, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಕೆಲಸ ಇತ್ತು, ಹಬ್ಬದ್ದು ಬಟ್ಟೆಗಳೆಲ್ಲ ಇತ್ತು. ಇವಾಗ ರಜೆಯಲ್ಲಿದ್ದೀನಿ, ಸೊ ಹಂಗಾಗಿ ಒಂದು ಎಡಿಟ್ ಮಾಡಿ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಸ್ಲೀವು ಸ್ಲೀವಿಗೆ ಮೊದಲು ಥ್ರೆಡ್ ಪೈಪಿಂಗ್ ಕೊಡ್ತಾಯಿದ್ದೀನಿ. ಸ್ಲೀವಿಗೆ, ನೆಕ್ಕಿಗೆ ಎಲ್ಲದಕ್ಕೂ ಕೂಡ ಥ್ರೆಡ್ ಪೈಪಿಂಗ್ ಕೊಡ್ತಾಯಿದ್ದೀನಿ. ಥ್ರೆಡ್ ಪೈಪಿಂಗ್ ಅಟ್ಯಾಚ್ ಮಾಡಿದ ಮೇಲೆ ಈ ಮೇಯ್ನ್ ಫ್ಯಾಬ್ರಿಕ್ ಏನಿದೆ, ಮೇಯ್ನ್ ಫ್ಯಾಬ್ರಿಕ್ನ ಈ ಥರ ಇಟ್ಕೊಂಡು ಪೈಪಿಂಗ್ ಅಟ್ಯಾಚ್ ಮಾಡಬೇಕು. ನೋಡಿ ಈ ಥರ ನೋಡಿ ಈ ಥರ ಪೈಪಿಂಗ್ ಅಟ್ಯಾಚ್ ಮಾಡಿ ಅದನ್ನು ಈ ಥರ ಟರ್ನ್ ಮಾಡಿ ಈಗ ಫುಲ್ಲು ಇಲ್ಲಿ ಒಂದು ಎಡ್ಜಲ್ಲಿ ಅದ್ರ ಪಕ್ಕದಲ್ಲಿ, ಅಂದರೆ ಏನು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀವಲ್ಲ ಅದ್ರ ಪಕ್ಕದಲ್ಲೇ ಒಂದು ಸ್ಟಿಚ್ ಹಾಕ್ಬಿಟ್ಟು ಈಗ ಪೂರ್ತಿ ನೀವು ಏನು ಇದೆ ಲೈನಿಂಗು ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀರಲ್ಲ ಅದು ಸೈಜಿಗೆ ನಾವಿವಾಗ ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಹಾಕ್ಬಿಟ್ಟು ಏನು ಎಕ್ಸ್ಟ್ರಾ ಫ್ಯಾಬ್ರಿಕ್ಕು ಏನು ಉಳಿದಿದೆ ಅಲ್ಲ ಅದನ್ನೆಲ್ಲ ಕಟ್ ಮಾಡಬೇಕು. ನೋಡಿ ಈ ಥರ, ಓಕೆನಾ. ಈಗ ಇದು ಎಕ್ಸೆಸ್ ಆಫ್ ವ್ಯಾಲ್ಯೂ ಏನಿದೆಯಲ್ಲ ಇದನ್ನು ಕಟ್ ಮಾಡಬೇಕು, ಓಕೆನಾ. ನೋಡಿ ಈ ಥರ ಕಟ್ ಮಾಡಬೇಕು, ಓಕೆನಾ. ಈಗ ಇನ್ನೊಂದು ಕೂಡ ನಾನು ಅದೇ ಥರನೇ ಸ್ಟಿಚ್ ಮಾಡಿ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ. ಇದು ಈ ಕಡೆಗೆ, ಇದು ಈ ಕಡೆಗೆ ಇಟ್ಕೊಂಡು ಸ್ಟಿಚ್ ಮಾಡಬೇಕಂದ್ರೆ ಸ್ಲೀವು ಬಿಗಿನರ್ಸಿಗೆ ರಾಂಗ್ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಫ್ರಂಟು ಫ್ರಂಟ್ ಸೈಡಿಗೆ ಅಟ್ಯಾಚ್ ಮಾಡಬೇಕು, ಓಕೆನಾ. ಇವಾಗ ಇವಾಗ ಬ್ಯಾಕ್ ಫಸ್ಟು ಬ್ಯಾಕ್ ರೆಡಿ ಮಾಡ್ಕೊಳ್ಳೋಣ, ಫ್ರಂಟು ಆಮೇಲೆ ರೆಡಿ ಮಾಡೋಣ. ಈಗ ನಾವು ಬ್ಯಾಕಿಗೆ ಜಿಪ್ ಅಟ್ಯಾಚ್ ಮಾಡೋದ್ರಿಂದ ಬ್ಯಾಕು ಓಪನ್ ಓಪನ್ ಸೈಡಲ್ಲಿರಬೇಕು ಬ್ಯಾಕ್, ಓಕೆನಾ. ಅದು ಬ್ಯಾಕ್ ಓಪನ್ ಇರಬೇಕು. ಇವಾಗ ನಾನು ಮೇಯ್ನ್ ಫ್ಯಾಬ್ರಿಕ್ಕು ಕೂಡ ಓಪನ್ ಸೈಡಲ್ಲಿ ಇಟ್ಕೊಂಡೇ ಕಟ್ ಮಾಡ್ಕೊಂಡಿದ್ದೀನಲ್ವ, ಈ ಎರಡು ಪೀಸ್ ಇರುತ್ತಲ್ವ ಬ್ಯಾಕ್ದು, ಅದನ್ನು ಎರಡೂ ಕೂಡ ಮೇಯ್ನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಬೇಕು. ಅದಕ್ಕಿಂತ ಮುಂಚೆ ಈ ಥರ ಪೈಪಿಂಗು, ಈ ಪೈಪಿಂಗ್ನ ನೀವು ಆಮೇಲೂ ಕೂಡ ಕೊಡ್ಬೋದು, ಆಮೇಲೆ ಕೊಟ್ಟರು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ಬ್ಲೌಸ್ ಆದಮೇಲೆ ಇದೇ ಪ್ಯಾಟ್ರನಲ್ಲಿ ಇನ್ನೊಂದು ಬ್ಲೌಸ್ ಬೇಕು ಅಂತ ಸ್ಟಿಚ್ ಮಾಡಿಸ್ಕೊಂಡ್ರು ಅದಕ್ಕೂ ಕೂಡ ನಾನು ಅಂದರೆ ಇದು ಲೈನಿಂಗು ಮತ್ತು ಮೇಯ್ನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡಿದ ಮೇಲೆ ಆಮೇಲೆ ಕೊನೆಗೆ ಪೈಪಿಂಗ್ ಅಟ್ಯಾಚ್ ಮಾಡಿದ್ದೀನಿ, ಅದು ಇನ್ನೂ ಚೆನ್ನಾಗಿ ಬಂದಿದೆ ಬ್ಲೌಸು. ನೀವು ಇವಾಗಾದರೂ ಅಟ್ಯಾಚ್ ಮಾಡ್ಬೋದು. ಆಮೇಲೆ ನೀವು ಬ್ಲೌಸು ಅಂದರೆ ಲೈನಿಂಗು ಮತ್ತು ಮೇಯ್ನ್ ಫ್ಯಾಬ್ರಿಕ್ ಎರಡು ಅಟ್ಯಾಚ್ ಆದಮೇಲೆ ಫೈನಲ್ ಮೂಮೆಂಟಲ್ಲೂ ಕೂಡ ನೀವು ಪೈಪಿಂಗ್ ಕೊಡ್ಬೋದು, ಚೆನ್ನಾಗಿ ಬರುತ್ತೆ.
ನೋಡಿ, ಎರಡೂ ಸೈಡ್ಗೂ ಕೂಡ ಇದೇ ಥರ ನಾನು ಇವಾಗ ಎಲ್ಲೆಲ್ಲಿಗೆ ಪೈಪಿಂಗ್ ಕೊಡ್ತಾ ಇದ್ದೀನಲ್ವ, ಅದೇ ಥರ ನೀವು ಕೂಡ ಪೈಪಿಂಗ್ ಕೊಡಿ. ನೋಡಿ, ಈ ಥರ ಇದು ನೆಕ್ ಸೈಡು, ಮತ್ತು ಇಲ್ಲಿ ಓಪನ್ ಬರುತ್ತಲ್ವ, ಅಲ್ಲೂ ಕೂಡ ಈ ಥರ ಪೈಪಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡಿ, ನಾವು ಯೂಸ್ ಮಾಡ್ತಿರೋದು ಪ್ರೀಮಿಯಂ ಕ್ವಾಲಿಟಿದು ಪೈಪಿಂಗ್ ಯೂಸ್ ಮಾಡ್ತಿರೋದು. ನಾವೇನು ಫ್ಯಾಬ್ರಿಕ್ ತಂದು ಬಟ್ಟೆನಲ್ಲಿ ಫ್ಯಾಬ್ರಿಕ್ ತೊಗೊಂಡು ಬಂದು ಪೈಪಿಂಗ್ ರೆಡಿ ಮಾಡ್ತೀವಲ್ಲ, ಸೇಮ್ ಅದೇ ಮೆಟೀರಿಯಲ್ಲು ನಿಮಗೆ ಆನ್ಲೈನಲ್ಲೆಲ್ಲ ಸಿಗಲ್ಲ. ಇದು ಆನ್ಲೈನಲ್ಲಿ ನಿಮಗೆ ಸಿಕ್ಕರೂ ಅದು ಕ್ವಾಲಿಟಿ ಚೆನ್ನಾಗಿರಲ್ಲ. ಈ ಥರ ಫ್ಯಾಬ್ರಿಕ್ದು ಪೈಪಿಂಗ್ ಸಿಗೋದೇ ಇಲ್ಲ. ತುಂಬ ಜನ ಅದೆಲ್ಲ ತರಿಸ್ಕೊಂಡು ಟ್ರೈ ಮಾಡಿ ಅದು ನೀಟಾಗಿ ಬರದೇ ಇರೋದಕ್ಕೆ ಮತ್ತು ಇವಾಗ ನಮ್ಮ ಹತ್ರನೇ ತರಿಸ್ಕೊತಾ ಇದ್ದಾರೆ. ಏನಂದರೆ ಅದು ಈಗ ಆನ್ಲೈನೆಲ್ಲ ಸಿಗ್ತಾ ಇದೆಯಲ್ಲ, ಅದು ಚುಚ್ಚುತ್ತೆ. ನೀವು ಆ ಪೈಪಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ರೆಡಿ ಬ್ಲೌಸ್ ರೆಡಿ ಆದ್ರೂ ಕೂಡ ಚುಚ್ಚುತ್ತೆ. ಇದು ಆ ಥರ ಎಲ್ಲ ಏನಿಲ್ಲ, ತುಂಬ ನೀಟಾಗಿದೆ ಫಿನಿಶಿಂಗು ಕೂಡ. ನಾವು ಸ್ಟಿಚ್ ಮಾಡಿದ್ರೂ ಕೂಡ ನೀಟಾಗೇ ಬರುತ್ತೆ ಇದು finishing. Golden colour tissue cloth ಬರುತ್ತಲ್ಲ, ಅದರಲ್ಲೇ ಮಾಡಿರೋದು ಇದು. ನೀವು ರೆಡಿ ಆದಮೇಲೆ ಕೊಡೋಕ್ಕೂ ಕೂಡ ತುಂಬಾ ನೀಟ್ ಫಿನಿಶಿಂಗ್ ಬರುತ್ತೆ. ಈ ಇವಾಗ ಲೈನಿಂಗ್ ಮೇಲೆ ಅಟ್ಯಾಚ್ ಮಾಡಿ ಕೊಟ್ರು ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ ಇದು. ನೋಡಿ, ಈ ಥರ ಇವಾಗ ಈ ನೆಕ್ ಸೈಡು ಕೂಡ ಈ ಥರ ಅಟ್ಯಾಚ್ ಮಾಡ್ಕೊಂಬಿಡೋದು. ಈಗ the extra ಫ್ಯಾಬ್ರಿಕ್ನ ಕಟ್ ಮಾಡ್ಕೋಬೇಕು. ಇಲ್ಲೂ ಕೂಡ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಇಲ್ಲಿ ಅಲ್ಲಲ್ಲಿ ನ್ಯಾಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಕರೆಕ್ಟಾಗಿ ಸ್ಟಿಚ್ ಮಾಡಿರೋ ಸ್ಟಿಚ್ ಕಟ್ ಆಗಬಾರ್ದು, ಅದ್ರ ಪಕ್ಕದವರೆಗೂ ನೀಟಾಗಿ ಈ ಥರ ನ್ಯಾಚ್ ಹಾಕ್ಕೋಬೇಕು. ಓಕೆನಾ? ಈಗ ಇದನ್ನು ಟರ್ನ್ ಮಾಡ್ಕೋಬೇಕು. ನೋಡಿ, ಈ ಥರ ಟರ್ನ್ ಮಾಡಿದ್ದೀನಿ. ಈಗ ಅದ್ರ ಪಕ್ಕದಲ್ಲೇ ಇವಾಗ ಪೈಪಿಂಗ್ ಅಟ್ಯಾಚ್ ಮಾಡಿದ್ದೀವಲ್ಲ, ಅದ್ರ ಪಕ್ಕದಲ್ಲೇ ಒಂದೊಂದು ಸ್ಟಿಚ್ ಮಾಡ್ಕೊಂಬನ್ನಿ. ನೋಡಿ, ಈಗ ನೆಕ್ ಸೈಡು ಕೂಡ ಈ ಥರ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಓಕೆನಾ? ಈಗ ಇದು ಫಿನಿಶಿಂಗ್ ಆಯಿತು. ಈಗ ಫುಲ್ಲು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡೂ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ಇದೇ ಥರನೇ ಸೇಮು ಬ್ಯಾಕದು ಪಾರ್ಟ್ ಇನ್ನೊಂದು ಸೈಡ್ ಇದೆಯಲ್ಲ, ಅದನ್ನು ಕೂಡ ಸೇಮ್ ಇದೇ ಥರನೇ ನೀವು ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕ್ ಎಲ್ಲ ಬಂದಿರೋದನ್ನ ಕಟ್ ಮಾಡ್ಕೋಬೇಕು. ಈಗ ಒಂದು ಸೈಡು ರೆಡಿ ಆಯ್ತಲ್ವ ಬ್ಯಾಕ್ ಪಾರ್ಟು, ಇನ್ನೊಂದು ಸೈಡು ಕೂಡ ಅದೇ ಥರನೇ ಸೇಮ್ ಮೆಥಡ್ ಫಾಲೋ ಮಾಡಬೇಕು. ನೋಡಿ, ಇಲ್ಲೂ ಕೂಡ ಅದೇ ಥರನೇ ಈ ಥರ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ನೋಡಿ, ಇನ್ನೊಂದು ಸೈಡು ಕೂಡ ಅದೇ ಥರನೇ ಸ್ಟಿಚ್ ಮಾಡಿಕೊಂಡು ಈಗ ಎಕ್ಸ್ಟ್ರಾ ಫ್ಯಾಬ್ರಿಕ್ ಉಳಿದಿರೋದೆಲ್ಲ ಈ ಥರ ಟ್ರಿಮ್ ಮಾಡಿಕೊಂಡೆ. ಓಕೆನಾ? ಎರಡೂ ಬ್ಯಾಕ್ ಪಾರ್ಟು ಎರಡೂ ಕೂಡ ಕಂಪ್ಲೀಟ್ ಆಯಿತು. ಆ ಕಡೆದು ಮತ್ತು ಈ ಕಡೆದು ಎರಡೂ ಕೂಡ ಕಂಪ್ಲೀಟ್ ಆಯಿತು. ನೋಡಿ, ಎರಡು ಕೂಡ ಕಂಪ್ಲೀಟ್ ಆಯಿತು. ಇವಾಗ ಈಗ ಫ್ರಂಟ್ ಪಾರ್ಟು ನೋಡಿ, ಇದು ಎರಡೆರಡು ಪೀಸ್ ಇರಬೇಕು. ಈ ಫ್ರಂಟ್ ಪಾರ್ಟಲ್ಲಿ ಸೆಂಟರ್ ಸೀಮ್ ಇದೆ ನೋಡಿ, ಇದು ಎರಡೆರಡು ಪೀಸ್ ಇರಬೇಕು ಲೈನಿಂಗು. ಓಕೆನಾ? ಎರಡು ಪೀಸಲ್ಲಿ ಇವಾಗ ನಾನು ಒಂದು ಪೀಸ್ನ ಈಗ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್
ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ ಇವಾಗ ಒಂದು ಒಂದು ಪೀಸ್. ಓಕೆನಾ? ಈಗ ಅಟ್ಯಾಚ್ ಮಾಡ್ತಾ ಇದ್ದೀನಲ್ಲ, ಆ ಲೈನಿಂಗು ಮತ್ತು ಇದ್ರದ್ದು ಸೈಡ್ ಇರುತ್ತಲ್ವ ಸೀಮು, ಅದು ಕೂಡ ಎರಡೂ ಎರಡೆರಡು ಪೀಸ್ ತೊಗೋಬೇಕು. ಯಾಕಂದರೆ ಪ್ಯಾಡೆಡ್ ಬ್ಲೌಸಿಗೆ ಡಬಲ್ ಲೈನಿಂಗ್ ಹಾಕಬೇಕು. ಓಕೆನಾ? ನೋಡಿ, ಈ ಥರ ಈ ಥರ ನಾನು ಜಸ್ಟ್ ಹಾಗೆ ಇಟ್ಟು ಮೇನ್ ಫ್ಯಾಬ್ರಿಕ್ ಮೇಲಿಟ್ಟು ಒಂದು ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಜಸ್ಟ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ಏನು ಪೈಪಿಂಗ್ ಕೊಡೋದು ಬೇಡ, ಜಸ್ಟ್ ಹಂಗೆ ಅಟ್ಯಾಚ್ ಮಾಡ್ಕೊಳ್ಳಿ. ಈಗ ಇದೆಲ್ಲ ಕಟ್ ಮಾಡಿ ಆದಮೇಲೆ ಪೈಪಿಂಗ್ ಕೊಡಬೇಕು. ಆಮೇಲೆ ಇನ್ನೊಂದು ಲೈನಿಂಗ್ ಹಾಕಿ ಇದು ಟರ್ನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಈಗ ಈ ನೆಕ್ ಮೇಲೆ ನಾನಿವಾಗ ಪೈಪಿಂಗ್ ಕೊಡ್ತೀನಿ. ಓಕೆನಾ? ನೋಡಿ, ಈ ಥರ ಈ ಥರ ಈಗ ಗಮನ ಇಟ್ಟು ಅಬ್ಸರ್ವ್ ಮಾಡಿ ನಾನು ಎಲ್ಲೆಲ್ಲಿ ಪೈಪಿಂಗ್ ಕೊಡ್ತೀನಿ ಅಂತ ಹೇಳಿ ನೋಡಿ. ಓಕೆನಾ? ಈಗ ಈ ನೆಕ್ ಪಾರ್ಟಿಗೆ ಈಗ ಪೈಪಿಂಗ್ ಕೊಟ್ಟಿದ್ದೀನಿ. ಹಾಗೆಯೇ ಇನ್ನೊಂದು ಲೈನಿಂಗ್ ಹಾಕಿಬಿಟ್ಟು ಇನ್ನೊಂದು ಲೈನಿಂಗ್ ಪೀಸ್ ಇದೆಯಲ್ಲ, ಆ ಲೈನಿಂಗ್ ಪೀಸ್ ಮೇಲೆ ಈ ಥರ ಈ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ. ಓಕೆನಾ? ಈ ಥರ ಸ್ಟಿಚ್ ಮಾಡಿ ಆಮೇಲೆ ಈ ಥರ ನ್ಯಾಚ್ ಹಾಕ್ಕೊಂಡು ಅದನ್ನು ಟರ್ನ್ ಮಾಡ್ತೀನಿ. ನೋಡಿ, ಈ ಥರ ಈ ಥರ ಟರ್ನ್ ಮಾಡಿದೆ. ಓಕೆನಾ? ಈಗ ಲೈನಿಂಗು ಡಬಲ್ ಲೈನಿಂಗ್ ಹಾಕಿದ್ದೀನಿ ಇದಕ್ಕೆ ಫ್ರಂಟ್ ಪಾರ್ಟಿಗೆ. ಕಪ್ಸ್ ಅಟ್ಯಾಚ್ ಮಾಡಬೇಕಲ್ವ, ಸೊ ಹಾಗಾಗಿ ಡಬಲ್ ಲೈನಿಂಗ್ ಹಾಕಿದ್ದೀನಿ. ಈಗ ಇದು ಫ್ರಂಟ್ ಪಾರ್ಟು ಇನ್ನು ಸೈಡ್ ಸೀಮ್ ಇದೆಯಲ್ಲ ಇದ್ರದ್ದು, ಫ್ರಂಟ್ದು ಪ್ರಿನ್ಸೆಸ್ ಕಟ್ದು ಸೈಡ್ದು, ಅದಕ್ಕೂ ಕೂಡ ನಾನು ಡಬಲ್ ಲೈನಿಂಗ್ ತೊಗೊಂಡಿದ್ದೀನಿ ಇದನ್ನು. ಓಕೆನಾ? ನೋಡಿ, ಡಬಲ್ ಲೈನಿಂಗ್ ತೊಗೊಂಡು ಒಂದು ಒಂದನ್ನು ಈಗ ಮೇನ್ ಫ್ಯಾಬ್ರಿಕಿಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಸೇಮ್ ಅದೇ ಥರ ಈಗ ಒಂದೊಂದು ಲೈನಿಂಗ್ ಪೀಸ್ ತೊಗೊಂಡು ಮೇನ್ ಫ್ಯಾಬ್ರಿಕಿಗೆ ಅಟ್ಯಾಚ್ ಮಾಡಿದ್ದೀನಿ. ಓಕೆನಾ? ನೋಡಿ ಈ ಥರ. ಈಗ ಇದಕ್ಕೂ ಕೂಡ ಸೇಮ್ ಮೆಥಡ್ ನೋಡಿ, ಈ ಥರ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಈಗ ನೋಡಿ, ಈಗ ಇವಾಗ ಈ ಥರ ಎಲ್ಲ ಎಕ್ಸಸ್ ವ್ಯಾಲ್ಯೂ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಈ ಪೀಸಿಗೆ ಇವಾಗ ಅಟ್ಯಾಚ್ ಮಾಡ್ಕೊಳ್ಳಿ. ಈಗ ಲೈನಿಂಗ್ ಪೀಸು ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಅಟ್ಯಾಚ್ ಮಾಡಿದ್ದೀನಲ್ವ, ಒಳಗಡೆ ಲೈನಿಂಗಿಗೆ ಸೇರಿಸ್ಬೇಡಿ, ಮೇಲ್ಗಡೆ ಫ್ಯಾಬ್ರಿಕಿಗೆ ಅಟ್ಯಾಚ್ ಮಾಡ್ಕೋಬೇಕು ಈ ಥರ. ಓಕೆನಾ? ನೋಡಿ ಈ ಥರ. ಈಗ ಇನ್ನೊಂದು ಪೀಸ್ ಕೂಡ ಈ ಥರ ಇಟ್ಟು ಕರೆಕ್ಟಾಗಿ ಈ ಥರ ಇನ್ನೊಂದು ಸೈಡಿಗೆ ಅಟ್ಯಾಚ್ ಮಾಡ್ಕೋಬೇಕು. ಓಕೆನಾ? ಈಗ ಒಳಗಡೆ ಲೈನಿಂಗ್ ಹಾಗೆ ಇನ್ನೊಂದು ಲೇಯರ್ ಲೈನಿಂಗು ಹಾಗೆ ಬ್ಯಾಲೆನ್ಸ್ ಇದೆ ಅಲ್ವಾ, ಅದಕ್ಕೆ ಇವಾಗ ಇನ್ನು ಮತ್ತೆ ಲೈನಿಂಗ್ ಇನ್ನು ಇದು ಸೈಡ್ ಸೀಮ್ದು ಲೈನಿಂಗ್ ಇದೆಯಲ್ಲ, ಅದನ್ನು ಮತ್ತೆ ಲೈನಿಂಗ್ ಕ್ಲಾತಿಗೆ ಮಾತ್ರ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ ಇವಾಗ ಅಟ್ಯಾಚ್ ಮಾಡಿರೋದನ್ನ ಮೇಲೆ ಮಾಡ್ಕೊಳ್ಳಿ. ಈಗ ಇದಕ್ಕೆ ಅದನ್ನು ಅಬ್ಸರ್ವ್ ಮಾಡಿ ನೀವು. ನೋಡಿ ಈ ಪೀಸಿಗೆ ಕರೆಕ್ಟಾಗಿ ಇಟ್ಕೊಂಡು ಅದನ್ನು ನೋಡ್ಕೊಳ್ಳಿ, ಯಾವುದು ರೈಟು ಯಾವುದು ಲೆಫ್ಟು ಅಂತ ಸೆಂಟ್ರಿಗೆ ಮಾರ್ಕ್ ಹಾಕ್ಕೊಳ್ಳಿ. ನೋಡಿ ಈ ಥರ ಆ ನ್ಯಾಚು ಕರೆಕ್ಟಾಗಿ ಕುತ್ಕೋಬೇಕು. ಒಂದ್ಸರಿ ಹಂಗೆ ಚೆಕ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು ನೀವು. ಒಂದೊಂದು ಸರಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿರೋ ಚಾನ್ಸಸ್ ಇದ್ದಾಗ ನೀಟಾಗಿ ಬರಲ್ಲ. ಇಲ್ಲಾಂದರೆ ನೀವೇನು ಬಸ್ ಪಾಯಿಂಟಿಗೆ ಮಾರ್ಕ್ ಹಾಕಿರ್ತೀರಲ್ವ, ಕರೆಕ್ಟಾಗಿ ಅಲ್ಲೇ ಕುತ್ಕೋಬೇಕು. ನೆಕ್ಸ್ಟು ನೋಡಿ ಇದೇ ಥರ ಎರಡೂ ಸೈಡಿಗೂ ಕೂಡ ಈ ಥರ ಸ್ಟಿಚ್ ಮಾಡ್ಕೊಂಡಾಯಿತು. ನೋಡಿ ಎರಡು ಸೈಡು ಕೂಡ ಈ ಥರ ಸ್ಟಿಚ್ ಮಾ ಅಲ್ಲೇನು ನ್ಯಾಚ್ ಹಾಕಿದ್ದೀವಲ್ಲ ಆ ನ್ಯಾಚಿಗೆ ಕರೆಕ್ಟಾಗಿ ಈ ಥರ ಕಪ್ಸು ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ನ್ಯಾಚ್ ಹಾಕಿದ್ದೀರಲ್ವ, ನ್ಯಾಚ್ ಕಾಣಿಸ್ತಾ ಇರುತ್ತೆ ಲೈನಿಂಗ್ ಫ್ಯಾಬ್ರಿಕ್ ಮೇಲೆ. ಈ ನ್ಯಾಚ್ ಹಾಕಿದಿರಲ್ಲ ನೋಡಿ, ಅದು ನ್ಯಾಚ್ ಕಾಣಿಸ್ತಿರುತ್ತೆ. ಆ ನ್ಯಾಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡಿದಿರಲ್ಲ ಕಪ್ಸು, ಅಲ್ಲಿಗೆ ಇಟ್ಟು ಈ ಥರ ಒಂದು ಸ್ಟಿಚ್ ಹಾಕ್ಬಿಡಿ ಲೈಟಾಗಿ, ಓಕೆನಾ. ಈ ಸೈಡು ಕೂಡ ಅದೇ ಥರ ನೋಡಿ, ನಾನು ಹೆಂಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ಫಾಲೋ ಮಾಡಿ ಅದನ್ನು. ಹಾಂ ನೋಡಿ, ಓಕೆನಾ. ಈ ಈ ಥರ ಸ್ಟಿಚ್ ಹಾಕಬೇಕು. ಈ ಥರ ಸ್ಟಿಚ್ ಹಾಕಿ ಇದನ್ನು ನೋಡಿ ಇವಾಗ ಈ ಥರ ಈ ಥರ ತಿರುಗಿಸ್ಬೇಕು. ನೋಡಿ ಈಗ ಹೆಂಗೆ ಬರುತ್ತೆ ಅಂತ ನೋಡಿ, ಎಷ್ಟು ನೀಟಾಗಿ ಬರುತ್ತೆ ಅಂತ ಹೇಳಿ. ಇವಾಗ ಇವಾಗ ಈಗ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಎರಡೂ ಸೇರಿಸಿ ಸುತ್ತ ಈ ಥರ ಅಟ್ಯಾಚ್ ಮಾಡಬೇಕು. ನೋಡಿ ಈ ಥರ ಈ ಥರ ಸುತ್ತ ಅಟ್ಯಾಚ್ ಮಾಡಬೇಕು, ಓಕೆನಾ. ಇದೇ ಮೆಥಡು ನೀವು ಪ್ಯಾಡೆಡ್ ಬ್ಲೌಸ್ ಮಾಡಬೇಕು ಅಂದರೆ ಈ ಥರ ಡಬಲ್ ಲೈನಿಂಗ್ ಹಾಕ್ಕೊಂಡು, ಈಗೇನು ಮೆಥಡ್ ತೋರಿಸಿದ್ನಲ್ವ ನಿಮಗೆ ಪ್ಯಾಡೆಡ್ ಹಾಕೋದು, ಸೇಮ್ ಇದೇ ಮೆಥಡಲ್ಲಿ ನೀವು ಸ್ಟಿಚ್ ಮಾಡಿ ನೀಟಾಗಿ ಬರುತ್ತೆ, ಓಕೆನಾ. ಈಗ ಅದು ಕಂಪ್ಲೀಟ್ ಆಯಿತು. ಈಗ ಫ್ರಂಟ್ ಪಾರ್ಟಲ್ಲಿ ಇದು ಮಧುಬಾಲ ಪ್ಯಾಟ್ರನಲ್ಲಿ ಇವಾಗ ಅದೇನು ರೆಡಿ ಆಯಿತು ಅದು ಸೆಂಟ್ರಲ್ ಬರುತ್ತಲ್ಲ ಅದು, ಅದಕ್ಕೆ ನೀವು ಬೇಕಂದರೆ ಇವಾಗ ಏನು ರೆಡಿ ಮಾಡಿದ್ನಲ್ಲ ಅದಕ್ಕೆ ನೀವು ಕಲರ್ ಚೇಂಜ್ ಮಾಡ್ಕೋಬೋದು, ಇನ್ನೂ ಇನ್ನೂ ಡಿಫ್ರೆಂಟಾಗಿ ಕಾಣಿಸುತ್ತೆ ಕಲರ್ ಚೇಂಜ್ ಮಾಡ್ಕೊಂಡಾಗ, ಓಕೆನಾ. ಈಗ ಇದಕ್ಕೆ ಸೈಡ್ದು ಈಗ ಸುತ್ತ ಬರುತ್ತಲ್ವ ಅದು ಇದು, ಇದಕ್ಕೆ ನಾನಿವಾಗ ಪೈಪಿಂಗ್ ಕೊಡ್ತಾಯಿದ್ದೀನಿ ನೋಡಿ. ಈ ಥರ ಪೈಪಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಈ ಥರ ಪೈಪಿಂಗ್ ಅಟ್ಯಾಚ್ ಮಾಡಿದ್ದೀನಿ. ಈಗ ಮೇಯ್ನ್ ಫ್ಯಾಬ್ರಿಕ್ನ ಇಟ್ಟು ಅದ್ರ ಮೇಲೆ ಈ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಈ ಥರ ಸ್ಟಿಚ್ ಮಾಡ್ಕೋಬೇಕು, ಓಕೆನಾ. ಸ್ಟಿಚ್ ಮಾಡಿಕೊಂಡು ಈಗ ಸೆಂಟ್ರಲ್ಲಿ ಕಟ್ ಮಾಡಬೇಕು ಇವಾಗ ನೋಡಿ. ಈ ಥರ ಈ ಥರ ಕಟ್ ಮಾಡ್ಕೋಬೇಕು, ಓಕೆನಾ. ಈ ಸೆಂಟ್ರ್ ಪಾರ್ಟ್ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಇಲ್ಲೂ ಕೂಡ ನ್ಯಾಚ್ ಹಾಕ್ಕೊಳ್ಳಿ, ಅಲ್ಲಲ್ಲಿ ನೀಟಾಗಿ ಟರ್ನ್ ಆಗುತ್ತೆ. ಈ ಥರ ನ್ಯಾಚ್ ಹಾಕ್ಕೋಬೇಕು.
ನ್ಯಾಚ್ ಹಾಕ್ಕೊಂಡು ಈಗ ಈ ಥರ ಫೋಲ್ಡ್ ಮಾಡಿ ಅದ್ರ ಪಕ್ಕದಲ್ಲೇ ಒಂದು ಸ್ಟಿಚ್ ಹಾಕಬೇಕು. ನೋಡಿ, ಈ ಥರ ಈ ಥರ ಸ್ಟಿಚ್ ಹಾಕಬೇಕು. ನೋಡಿ, ಈ ಥರ ಈ ಥರ ಸ್ಟಿಚ್ ಮಾಡಬೇಕು. ಇವಾಗ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ಥರ ಅಟ್ಯಾಚ್ ಮಾಡಬೇಕು. ನೋಡಿ, ಇವಾಗ ಅಟ್ಯಾಚ್ ಮಾಡಿದ ಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಎಲ್ಲ ಈ ಥರ ಕಟ್ ಮಾಡಿಕೊಂಡು ನೋಡಿ, ಈಗ ಇದನ್ನು ನಾವು ಸೆಂಟರ್ದು ಅದನ್ನು ಅಟ್ಯಾಚ್ ಮಾಡಿದ್ವಲ್ಲ, ಅದನ್ನು ಇವಾಗ ಈ ಥರ ಸೆಂಟ್ರಲ್ಲಿಟ್ಟು ಸ್ಟಿಚ್ ಮಾಡ್ಕೊಬರ್ಬೇಕು. ಮತ್ತು ಈ ಪೋರ್ಷನಲ್ಲಿ ಇವಾಗ ನಾನು ಪೈಪಿಂಗ್ ಕೊಡ್ತಾ ಇದ್ದೀನಲ್ಲ, ಅಲ್ಲೂ ಕೂಡ ನಾವು ಪೈಪಿಂಗ್ ಕೊಟ್ಟು ಈ ಥರ ಈಗ ಮೇಲ್ಗಡೆಯಿಂದ ಕೊಡ್ತಾ ಇದ್ದೀನಿ ನಾನು ಪೈಪಿಂಗು. ಓಕೆನಾ? ನೋಡಿ, ಈ ಥರ, ಯಾಕಂದರೆ ಅಲ್ಲಿ ಓಪನ್ ಬರುತ್ತೆ. ನಾನು ಇವಾಗ ಪೈಪಿಂಗ್ ಕೊಡ್ತಾ ಇದ್ದೀನಲ್ಲ, ಆ ಪ್ಲೇಸಲ್ಲಿ ಓಪನ್ ಬರುತ್ತೆ, ಅದಕ್ಕೋಸ್ಕರ ಅಲ್ಲೂ ಕೂಡ ಪೈಪಿಂಗ್ ಕೊಡ್ತಾ ಇದ್ದೀನಿ. ಈಗ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪ್ಲೇಸ್ ಮಾಡ್ಕೊಂಡು ಈ ಥರ ಸೆಂಟ್ರಲ್ಲಿ ಇಟ್ಕೊಂಡು ಆ ಕಡೆಗೆ ಈ ಕಡೆಗೆ ಸ್ಟಿಚ್ ಮಾಡ್ಕೊಂಡೋಗಿ ನೀಟಾಗಿ ಬರುತ್ತೆ. ಓಕೆನಾ? ನೋಡಿ, ಈ ಥರ ನಿಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಕೊಟ್ಕೋಬೋದು. ಓಪನ್ನು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಬಿಡ್ಬೋದು, ಇಲ್ಲ ಸ್ವಲ್ಪನೇ ಓಪನ್ ಇರಲಿ ಅಂದರೆ ನೀವು ಸ್ವಲ್ಪ ಬೇಕಾದ್ರೂ ಬಿಡ್ಬೋದು. ಓಕೆನಾ? ನೋಡಿ, ಈ ಥರ ಈಗ ಈ ಥರ ಸ್ಟಿಚ್ ಮಾಡಿದ್ದೀನಿ. ಓಕೆನಾ? ಈಗ ಈಗೇನು ಮಾಡಬೇಕು, ಬ್ಯಾಕು ಮತ್ತು ಫ್ರಂಟು ಎರಡನ್ನೂ ಕೂಡ ಜಾಯಿಂಟ್ ಮಾಡಬೇಕು. ಇವಾಗ ಬ್ಯಾಕು ಫ್ರಂಟು ಎರಡನ್ನೂ ಶೋಲ್ಡರ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎರಡೂ ಸೈಡು ಕೂಡ ಇದು ಜಾಯಿಂಟ್ ಆಗಿದೆ. ಇವಾಗ ಈ ಪೋರ್ಷನ್ ಜಾಯಿಂಟ್ ಆಗಿದೆ. ಮತ್ತು ಈಗ ಶೋಲ್ಡರ್ ಇನ್ನೊಂದು ಪಾರ್ಟ್ ಇದೆಯಲ್ಲ, ಇದನ್ನು ಕೂಡ ನೋಡಿ ಈ ಥರ ಇದನ್ನು ಕೂಡ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಓಕೆನಾ? ಮತ್ತು ಈ ಸೈಡು ಕೂಡ ಅದೇ ಥರ ಜಾಯಿಂಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಈಗ ನೀವು ನಾವು ಜಿಪ್ ಅಟ್ಯಾಚ್ ಮಾಡ್ತೀವಿ ಇದಕ್ಕೆ. ಸೊ ಈ ಥರ ಒಂದು ಲೈನಿಂಗ್ ಪೀಸ್ನ ತಗೊಂಡು ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಮಾಡ್ಕೋಬೇಕು. ಒಂದು ಪಟ್ಟಿ ತಗೊಂಡು ಈಗ ಇದನ್ನು ಏನು ಮಾಡಬೇಕು, ಒಂದು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಈ ಥರ ಸ್ಟಿಚ್ ಮಾಡಿದ್ದೀನಿ. ಈ ಸೈಡಿಗೂ ಕೂಡ ಅದೇ ಥರ ಮಾಡ್ಕೋಬೇಕು. ಒಂದು ಲೈನಿಂಗ್ ಫ್ಯಾಬ್ರಿಕ್ ತಗೊಂಡು ನೋಡಿ, ಈ ಥರ ಒಂದು ಸ್ಟ್ರೈಟ್ ಪೀಸ್ ಲೈನಿಂಗ್ ಪೀಸ್ ತಗೊಂಡು ಈಗ ಈ ಥರ ಅಟ್ಯಾಚ್ ಮಾಡಿಕೊಂಡು ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ಓಕೆನಾ? ನೀವು ಯಾವ ಥರ ಹುಕ್ ಪಟ್ಟಿಗೆ ಹಚ್ತೀರಲ್ವ, ಸೇಮ್ ಅದೇ ಥರನೇ ಎರಡೂ ಸೈಡು ಮಾಡ್ಕೋಬೇಕು. ಓಕೆನಾ? ಈಗ ಈ ಥರ ಸ್ವಲ್ಪ ಇಲ್ಲಿ ಓಪನ್ ಬಿಟ್ಕೊಂಡಿರಿ, ಯಾಕಂದರೆ ಜಿಪ್ ಅಟ್ಯಾಚ್ ಮಾಡಬೇಕಾದ್ರೆ ಫೋಲ್ಡ್ ಮಾಡ್ಕೋಬೋದು, ಇಲ್ಲಾಂದರೆ ಇದೊಂದು ಸ್ವಲ್ಪ ಓಪನ್ ಮಾಡ್ಕೊಂಡು ಒಳಗಡೆಗೆ ಜಿಪ್ ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ಒಂದು ಸ್ವಲ್ಪ ಬಿಟ್ಕೊಳ್ಳಿ, ಅದು ಹಂಗೆ ಓಪನ್ ಇರಲಿ ಸ್ವಲ್ಪ. ನೋಡಿ, ಈಗ ಇದನ್ನು ಕಟ್ ಮಾಡಿಕೊಂಡು ಈಗ ನಾನು ಜಿಪ್ಪು ನಾನಿಲ್ಲಿ ನಾನು ಯೂಸ್ ಮಾಡ್ತಿರೋದು ಮೆಟಲ್ ಜಿಪ್ಪು, ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ನೋಡಿ, ಈ ಥರ ಜಿಪ್ನ ಇದು ಜರ್ಕಿನ್ಗೆಲ್ಲ ಬರುತ್ತಲ್ಲ, ಆ ಥರ ಓಪನ್ ಮಾಡಿ ಕ್ಲೋಸ್ ಮಾಡೋ ಥರ ಬರುತ್ತೆ. ಈ ಥರ ಇಟ್ಟು ನೀವು ಸ್ಟಿಚ್ ಮಾಡ್ಬೋದು. ಓಕೆನಾ? ಇದು ಬಂದುಬಿಟ್ಟು ಜಿಪ್ಪು ಯಾವಾಗಲೂ ಮೇಲ್ಗಡೆ ಸ್ವಲ್ಪ ಎಕ್ಸ್ಟ್ರಾ ಉಳಿದ್ರೂ ಅದು ಕಟ್ ಮಾಡ್ಕೋಬೋದು, ಬಟ್ ಕೆಳಗಡೆ ಇದು ಮಾಡ್ಕೋಬಾರ್ದು, ಕೆಳಗಡೆ ಸ್ಟಾರ್ಟಿಂಗಿಂದನೂ ಕೊಡಬೇಕಾಗತ್ತೆ ಜಿಪ್ಪು. ಅದಕ್ಕೂ ಮುಂಚೆ ಇವಾಗ ನೋಡಿ, ಇದು ಬ್ಯಾಕ್ ಪಾರ್ಟು ನಾವು ಫಿನಿಶ್ ಮಾಡ್ಕೊಂಡಿರಲಿಲ್ಲ ಅಲ್ವಾ, ಸೊ ಬ್ಯಾಕ್ ಪಾರ್ಟಿಗೆ ಈ ಥರ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಒಳಗಡೆಗೆ ಫೋಲ್ಡ್ ಮಾಡಬೇಕಾಗತ್ತೆ ನೋಡಿ ಈ ಥರ. ಓಕೆನಾ? ಈಗ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕಿ ಇದನ್ನು ಈ ಥರ ಟರ್ನ್ ಮಾಡಿ ಇಲ್ಲಿ ಹೆಮ್ಮಿಂಗ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ಸ್ಟಿಚ್ ಮಾಡಿ ಅದನ್ನು ಹೆಮ್ಮಿಂಗ್ ಮಾಡ್ಕೊಂಡ್ರಾಯ್ತು. ಬೋತ್ ಸೈಡ್ ಕೂಡ ಅದೇ ಥರ ಮಾಡ್ಕೊಳ್ಳಿ.
ನೋಡಿ ಈ ಥರ. ನೋಡಿ ಇವಾಗ ಎರಡು ಸೈಡಿಗೂ ಕೂಡ ಈ ಥರ ಲೈನಿಂಗ್ ಪೀಸ್ ಅಟ್ಯಾಚ್ ಮಾಡಿ ಈ ಥರ ಒಳಗಡೆಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಈ ಥರ. ಓಕೆನಾ? ಈಗ ಇವಾಗ ಜಿಪ್ ಅಟ್ಯಾಚ್ ಮಾಡೋಣ. ಓಕೆನಾ? ನೋಡಿ ನೋಡಿ ಈ ಥರ ಜಿಪ್ಪು, ಈ ಥರ ಜಿಪ್ ಅಟ್ಯಾಚ್ ಮಾಡೋದು ತುಂಬಾ ಈಸಿ ಇರುತ್ತೆ. ನೋಡಿ ಇವಾಗ ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ಈ ಜಿಪ್ಪು ಕರೆಕ್ಟ್ ಲೆಂತಲ್ಲಿದೆ, ನನ್ನ ಬ್ಲೌಸಿಗೆ ಕರೆಕ್ಟ್ ಲೆಂತ್ ಇದೆ ನೋಡಿ. ಸ್ವಲ್ಪ ಮಾತ್ರ ಮೇಲ್ಗಡೆ ಅದೇನಿದೆ ಅದನ್ನು ಒಳಗಡೆ ಫೋಲ್ಡ್ ಮಾಡ್ಕೋತೀನಿ ಈ ಥರ. ನೋಡಿ ಅಲ್ಲಿ ಲೈನಿಂಗ್ ಪೀಸ್ ಇದೆಯಲ್ಲ ಅದ್ರ ಒಳಗಡೆಗೆ ಸ್ವಲ್ಪ ಅಲ್ಲಿ ಓಪನ್ ಬಿಡಿ ಅಂತ ಹೇಳಿದ್ನಲ್ವ, ಅಲ್ಲಿಗೆ ಸೇರಿಸ್ಕೊಂಡು ಇದನ್ನು ಫಿನಿಶ್ ಮಾಡ್ಕೋತೀನಿ. ನೋಡಿ ಈ ಥರ. ಓಕೆನಾ? ಈ ಥರ ಇವಾಗ ಇದು ಫಿನಿಶ್ ಆಯಿತು. ಈಗ ಇನ್ನೊಂದು ಸೈಡ್ಗೂ ಕೂಡ ಅದೇ ಥರನೇ ಸೇಮ್ ಅದೇ ಥರನೇ ಸ್ಟಿಚ್ ಮಾಡ್ಕೊಂಬರ್ಬೇಕು. ನೋಡಿ ಈ ಥರ. ನೋಡಿ ಎರಡು ಸೈಡೂ ಈ ಥರ ಜಿಪ್ ಅಟ್ಯಾಚ್ ಆಯಿತು. ಮತ್ತು ಸೈಡಿಗೆ ಇನ್ನೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ನೋಡಿ ಇವಾಗ ಈ ಥರ ಈ ಥರ ಲಾಕ್ ಆಗುತ್ತೆ, ಮತ್ತೆ ಓಪನ್ ಮಾಡ್ಬೋದು. ಈಗ ಸ್ಲೀವು ನಾರ್ಮಲಿ ನೀವು ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡ್ತೀರಲ್ಲ, ಸೇಮ್ ಅದೇ ಥರ ಸ್ಲೀವ್ ಅಟ್ಯಾಚ್ ಮಾಡ್ಕೋಬೇಕು.
ನೋಡಿ, ಸ್ಲೀವ್ ಅಟ್ಯಾಚ್ ಮಾಡಬೇಕು. ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಸ್ವಲ್ಪ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಬಿಟ್ಟಿದ್ನಲ್ವ, ಸ್ವಲ್ಪ ಅದು ಎಕ್ಸ್ಟ್ರಾನ ಟ್ರಿಮ್ ಮಾಡ್ತಾಯಿದ್ದೀನಿ. ಮೇನ್ ಫ್ಯಾಬ್ರಿಕ್ಕು ಇದು ಲೈನಿಂಗು ಮೇನ್ ಫ್ಯಾಬ್ರಿಕ್ಕು ಎರಡೂ ಕೂಡ ಲೈನಿಂಗು ಕರೆಕ್ಟ್ ಮೆಜರ್ಮೆಂಟಿಗೆ ಬಂದಿದೆ. ಎಕ್ಸ್ಟ್ರಾ ಏನು ಬಿಟ್ಟಿರ್ತೀನಿ ಮೇನ್ ಫ್ಯಾಬ್ರಿಕ್ಕು ಅದರದ್ದು ಮಾತ್ರ ನಾನು ಟ್ರಿಮ್ ಮಾಡ್ತಾಯಿದ್ದೀನಿ. ನೋಡಿ, ಎಕ್ಸ್ಟ್ರಾ ಮೇನ್ ಫ್ಯಾಬ್ರಿಕ್ ಬಿಟ್ಟಿದ್ನಲ್ಲ ಅದು ಮಾತ್ರ ಇವಾಗ ಈ ಥರ ಟ್ರಿಮ್ ಮಾಡ್ತಾಯಿದ್ದೀನಿ.
ಅದೇ ಹೇಳಿದ್ನಲ್ಲ
ನೋಡಿ, ಕರೆಕ್ಟಾಗಿ ಎಕ್ಸಾಕ್ಟಾಗಿ ಬಂದಿದೆ ಬ್ಲೌಸು.
ಅದ್ರೊಳಗಡೆ ನಮ್ಗೆ ಗೊತ್ತಿರೋ ಜನಗಳೆಲ್ಲ ಇರ್ತಾರೆ.
ಈಗ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ ಸ್ಲೀವಿಗೆ.
ಅವರೇ
ಈಗ ಫೈನಲ್ ಏನಪ್ಪ ಅಂದರೆ ಒಂದು ಕೆಳಗಡೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ, ಅಂದರೆ ಬ್ಯಾಕಲ್ಲಿ ಪೈಪಿಂಗ್ ಕೊಟ್ಟು ಫಿನಿಶ್ ಮಾಡಿದ್ದೀವಲ್ವ, ಇಲ್ಲಿ ಕೂಡ ಫ್ರಂಟಲ್ಲಿ ಫಿನಿಶ್ ಆಗಿಲ್ವಲ್ಲ, ಅಲ್ಲಿಗೂ ಕೂಡ ಪೈಪಿಂಗ್ ಕೊಡೋ ಅಷ್ಟೇ ಜಾಗ ಮಿಕ್ಕಿದೆ. ಅದಕ್ಕೆ ನಾವಿವಾಗ ಪೈಪಿಂಗ್ ಕೊಟ್ಟು ಇವಾಗ ಫ್ರಂಟು ಕೂಡ ಫಿನಿಶಿಂಗ್ ಆಯಿತು. ಫೈನಲ್ ಏನಂದರೆ ಇವಾಗ ಫಿಟ್ಟಿಂಗ್ ಮಾಡಬೇಕು, ಓಕೆನಾ? ನಾವು ಎಲ್ಲಿ ಮಾರ್ಕ್ ಹಾಕಿದ್ವಿ, ಎಲ್ಲಿ ನ್ಯಾಚ್ ಹಾಕಿದ್ವಿ ಅದೇ ನ್ಯಾಚಿಗೆ ಸ್ಟಿಚ್ ಮಾಡ್ಕೊಂಡು ಬನ್ನಿ, ಓಕೆನಾ? ಎರಡೂ ಸೈಡು ಕೂಡ ಅದೇ ಥರ
ಅಂಥವ್ರು ಇರಲ್ಲ. ಏನ್ ಗೊತ್ತಾ, ಇವಾಗ ನೆಂಟ್ರ ಮನೆಗೆ ಹೋಗುವಾಗ
ನೋಡಿ, ಅದೇ ಥರ,
ಸ್ವಲ್ಪ ಭೂತಗಳ ತರ ಕಾಣಿಸ್ತಾರೆ ಅಷ್ಟೇ, ಬಟ್ ಒಳ್ಳೆಯವರು.
ಓಕೆನಾ? ಎರಡೂ ಸೈಡು ಕೂಡ ಅದೇ ಥರ ಸ್ಟಿಚ್ ಮಾಡಿ. ಇನ್ನು ನೀವು ಎಕ್ಸ್ಟ್ರಾ ಎಷ್ಟು ಲೈನು, ಡಬಲ್ ಲೈನ್ ಬೇಕು, ತ್ರಿಬಲ್ ಲೈನ್ ಬೇಕಾ ನೀವು ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಮಾರ್ಜಿನ್ ಹತ್ರ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು,
ನೀವ್ ಯಾವ
ಎರಡೂ ಸೈಡು ಕೂಡ.
ನೀವು ನಿಜವಾದ ದೆವ್ವಗಳನ್ನ ಎಷ್ಟು ನೋಡಿರ್ತೀರಲ್ವಾ? ಅಲ್ವಾ ಮಾಮ? ಇದೆಲ್ಲ ಯಾವ ಲೆಕ್ಕ ಗೊಂಬೆಗಳು?
ನೋಡಿ, ಆಗೋಯ್ತು ಫೈನಲ್ ಫಿನಿಶಿಂಗು. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವಿಡಿಯೋನ ಶೇರ್ ಮಾಡಿ. ನೀವು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದ್ರಿಂದ ಯಾರಿಗೆಲ್ಲ ಈ ಥರ ಟೈಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇರುತ್ತೆ ಅವರಿಗೆ ತುಂಬಾ ಯೂಸ್ ಆಗುತ್ತೆ. ಸೊ ಹಾಗಾಗಿ ನನ್ನ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಓಕೆನಾ? ನೋಡಿ, ಇದು ಫೈನಲ್ ಬ್ಲೌಸು ರೆಡಿ ಆಯಿತು. ನೋಡಿ, ಈ ಥರ ಬಂದಿದೆ. ನಾನು ಆಲ್ರೆಡಿ ಇದನ್ನು ವೇರ್ ಮಾಡಿದ್ದೀನಿ. ವೇರ್ ಮಾಡಿ ನಾನು ವೇರ್ ಮಾಡಿರೋ ಬ್ಲೌಸ್ ನೋಡಿ, ಆಲ್ರೆಡಿ ಇನ್ನೂ ಒಬ್ಬರು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ ಬ್ಲೌಸು ಇದೇ ಥರ ಕ್ಲಾತಲ್ಲಿ. Thank you.